ಸಾರಿ, ನಮಸ್ಕಾರ ಕರ್ನಾಟಕ. ಈ ಧರ್ಮಸ್ಥಳ ಹತ್ಯಾಕಾಂಡ ತನಿಖೆ, ಸರ್ಕಾರದ ನಡೆ, SIT ಅವರು ಮಾಡ್ತಾ ಇರುವಂಥ, SIT ಪೊಲೀಸವರು ಮಾಡ್ತಾ ಇರುವಂಥ ಹುಚ್ಚಾಟ, ಇದರೆಲ್ಲ ಮಿಗಿಲಾಗಿ ಒಂದು ದೊಡ್ಡ ಆರ್ಥಿಕ ಅವ್ಯವಹಾರಗಳು ಕೂಡ ಈ ಧರ್ಮಸ್ಥಳದ ಹತ್ಯಾಕಾಂಡದ ಜೊತೆ ಜೊತೆಯಲ್ಲಿ ನಡೀತಾ ಇದೆ ಅನ್ನೋದು ತುಂಬ ಶೋಚನೀಯ ಒಂದು ವಿಚಾರ. ಬಲ್ಲ ಮೂಲಗಳ ಪ್ರಕಾರ, ನಮಗಿರುವಂಥ ಬಲ್ಲ ಮೂಲಗಳ ಪ್ರಕಾರ SIT ಬರೀ ತನಿಖೆಯನ್ನ ದಿಕ್ಕು ತಪ್ಪಿಸೋದೊಂದೇ ಅಂತಲ್ಲ, ಕೊಲೆಗಾರರನ್ನ ರಕ್ಷಣೆ ಮಾಡೋದೊಂದೇ ಅಂತಲ್ಲ, ಜೊತೆಯಲ್ಲಿ ದೊಡ್ಡ ಮಟ್ಟದ ಒಂದು ಆರ್ಥಿಕ ಅವ್ಯವಹಾರ ಸಹ ನಡೀತಾ ಇದೆ ಅಂತ ಒಂದಷ್ಟು ಬಲ್ಲ ಮೂಲಗಳಿಂದ ನಮಗೆ ಗೊತ್ತಾಗ್ತಾ ಇದೆ. ಏನದು ಅಂತಂತಂದ್ರೆ, ಒಂದಷ್ಟು ರಾಜಕಾರಣಿಗಳು ಇದರ ಅಡ್ವಾಂಟೇಜ್ ಅನ್ನ ತಗೊಂಡು ದೇಶದಿಂದ ಹೊರಗಡೆ ಟ್ಯಾಕ್ಸ್ ಹೆವೆನ್ಸ್ಗೆ ಲಕ್ಷಾಂತರ ಕೋಟಿ ಹಣ ಟ್ರಾನ್ಸ್ಫರ್ ಆಗ್ತಾ ಇದೆ ಕರ್ನಾಟಕದಿಂದ ಅಂತ ಮಾಹಿತಿ ಇದೆ. ಮಾಡ್ತಾರೋ ಯಾರು ಅದು ನಾನು ಏನು ಹೇಳ್ಬೇಕಾಗಿಲ್ಲ. ನಮಗೆ ಇರುವಂತ ಒಂದಷ್ಟು ಮಾಹಿತಿಗಳ ಪ್ರಕಾರ, if I am not wrong, if the sources has to be believed, ಈ ಹತ್ಯಾಕಾಂಡದ ವಿಚಾರದಲ್ಲಿ ದೊಡ್ಡ ಮಟ್ಟದ ಒಂದು ಆರ್ಥಿಕ ಅವ್ಯವಹಾರಗಳು ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಒಬ್ಬ IPS officer, ಕರ್ನಾಟಕದ IPS officer, ಆತನ ಬೆನ್ನಿಗೆ ಇಬ್ಬರು, ಒಬ್ಬರು ಸ್ವಾಮೀಜಿ, ಇನ್ನೊಬ್ಬರು ಬಹುದೊಡ್ಡ ರಾಜಕಾರಣಿ, ಇವರಿಬ್ಬರ ಆಜ್ಞೆಯ ಮೇರೆಗೆ ಈ IPS officer ದೇಶದಿಂದ ಹೊರಗಡೆ ಹೋಗಿ ಒಂದು ದೊಡ್ಡ ಮಟ್ಟದ ಆರ್ಥಿಕ ಟ್ರಾನ್ಸಾಕ್ಷನ್ ಆಗಿದೆ, ಲಕ್ಷಾಂತರ ಕೋಟಿ ರೂಪಾಯಿ ದೇಶದಿಂದ ಹೊರಗಡೆ ಹೋಗಿದೆ ಅಂತ ಮಾಹಿತಿ ಇದೆ. ಇದರಲ್ಲಿ ಮೂರು ಜನ ಇನ್ವಾಲ್ವ್ಮೆಂಟು. ಒಬ್ಬರು ಬಹುದೊಡ್ಡ ಸ್ವಾಮೀಜಿಯವರು, ಎರಡನೇದು ಬಹುದೊಡ್ಡ ರಾಜಕಾರಣಿ, ಇನ್ನೊಬ್ಬ IPS officer. ಆ ಬಲ್ಲ ಮೂಲಗಳ ಪ್ರಕಾರ ಆ ಸ್ವಾಮೀಜಿ ಇನ್ನ ಬೇರೆ ದೇಶದಲ್ಲೇ ಇದ್ದಾರೆ. ಕರ್ನಾಟಕದಿಂದ 3 ಲಕ್ಷ ಕೋಟಿ ಟ್ರಾನ್ಸ್ಫರ್ ಆಯ್ತು ಅಂತ ಮಾಹಿತಿ ಇದೆ.
ಯಾರು ಮಾಡಿದ್ದು, ಯಾರಿಗ್ ಮಾಡಿದ್ರು, ಯಾಕೆ ಮಾಡಿದ್ರು ಅದು ಗೊತ್ತಾಗತ್ತೆ. 3 ಲಕ್ಷ ಕೋಟಿ ಒಬ್ಬ ರಾಜಕಾರಣಿ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ ಹೊರಗಡೆ ಅನ್ನೋ ಮಾಹಿತಿ ಇದೆ. ಅದಕ್ಕೆ ಒಬ್ಬರು ಸ್ವಾಮೀಜಿ ಮತ್ತೆ ಒಬ್ಬ IPS officer, ಅಲ್ಲ, ಒಬ್ಬ ಸ್ವಾಮೀಜಿ ಟ್ರಾನ್ಸ್ಫರ್ ಆಗಿರೋದು ಬಹುದೊಡ್ಡ ರಾಜಕಾರಣಿಗೆ. ಅದನ್ನ ಹೆಲ್ಪ್ ಮಾಡಿರೋದು ಒಬ್ಬ ಸ್ವಾಮೀಜಿ, ಜೊತೆನಲ್ಲಿ ಅದನ್ನ ಡೀಲ್ ಮಾಡಕ್ ಹೋಗಿರೋದು ಒಬ್ಬ IPS officer. 3 lakh ಕೋಟಿ ಟ್ರಾನ್ಸ್ಫರ್ ಆಗಿದೆ ಅಂತೆ. ಬರೀ SIT ಅವರು ಬರೀ ಅನ್ಯಾಯ ಒಂದೇ ಮಾಡ್ತಾ ಇಲ್ಲ, ಕೇಸನ್ನು ಮುಚ್ಚಾಕೋದು ಒಂದೇ ಮಾಡ್ತಾ ಇಲ್ಲ, ಸಣ್ಣ ಪುಟ್ಟವ್ರಿಗೆ ನೋಟಿಸ್ ಕೊಟ್ಟು ಹಿಂಸೆ ಒಂದೇ ಕೊಡ್ತಾ ಇಲ್ಲ, ಭೀಮನಂತವ್ರಿಗೆ ಎರಡೆರಡು ಸ್ಟೇಟ್ಮೆಂಟ್ ಮಾಡಿ ಇಡೀ ದಿಕ್ಕನ್ನೇ ತಪ್ಪಿಸ್ತಾ ಇಲ್ಲ, ಅನನ್ಯ ಭಟ್ ಅವ್ರ ತಾಯಿಯನ್ನ ಸುಜಾತ ಭಟ್ಟನ್ನ ಹುಚ್ಚಿ ಅಂತ ಒಂದೇ ಮಾಡ್ತಾ ಇಲ್ಲ. ಬಹುದೊಡ್ಡ, it's A biggest ಏನೋ, if I'm not wrong, ನನಗೆ ಗೊತ್ತಿರೋ ಪ್ರಕಾರ ಒಂದು ಬಿಗ್ಗೆಸ್ಟ್ ಎಕನಾಮಿಕಲ್ ಟ್ರಾನ್ಸಾಕ್ಷನ್ ಕರ್ನಾಟಕದಲ್ಲಿ ಕಳೆದ ಒಂದೂವರೆ ತಿಂಗಳು ಇದೆಲ್ಲ ನಡೀತಾ ಇದೆ. ಲಕ್ಷಾಂತರ ಕೋಟಿಗಳು ದೇಶದ ಹೊರಗಡೆ ಟ್ರಾನ್ಸ್ಫರ್ ಆಗ್ತಾ ಇದೆ. I mean, ದೇಶದ ಹೊರಗಡೆ ಅಂತಲ್ಲ, ಕರ್ನಾಟಕದಿಂದ ಟ್ರಾನ್ಸ್ಫರ್ ಆಗ್ತಾ ಇದೆ ಅಂತ ಒಂದಷ್ಟು ಬಲ್ಲ ಮೂಲಗಳಿಂದ ನಮಗೆ ಗೊತ್ತಾಗ್ತಾ ಇದೆ. ಹಣ ಕೊಡ್ತಾರೋ ಯಾರು? ಹೊರಗಡೆ ಟ್ಯಾಕ್ಸ್ ಹೆವೆನ್ ಅಂತಾರೆ. ಅಂದ್ರೆ ಹೊರಗಡೆ ಇರುವಂತ ಹೊರಗಡೆ ದೇಶಗಳ ಬ್ಯಾಂಕ್ಗಳಲ್ಲಿ ಟ್ಯಾಕ್ಸ್ ಹೆವೆನ್ ಅಂತಾರೆ. ಹೊರಗಡೆ ಆ ಟ್ಯಾಕ್ಸ್ ಹೆವೆನ್ಗಳಿಗೆ ಲಕ್ಷಾಂತರ ಕೋಟಿ ಹಣ ಟ್ರಾನ್ಸ್ಫರ್ ಆಗ್ತಾ ಇದೆ. ಅದನ್ನ ಮಾಡಿದವನು ಒಬ್ಬ IPS officer ಅಂತ ಮಾಹಿತಿ ಇದೆ. ಅದಕ್ಕೆ ಸಾಥ್ ಕೊಟ್ಟ ಮಾಡಿದ್ದು ಒಬ್ಬ ರಾಜಕಾರಣಿಗೋಸ್ಕರ. ಆ IPS officer ಬೆನ್ನಿಗೆ ನಿಂತ್ಕೊಂಡಿರೋದು ಒಬ್ಬ ಬಹುದೊಡ್ಡ ರಾಜಕಾರಣಿ, ಒಬ್ಬ ಸ್ವಾಮೀಜಿ ಅಂತ ಒಂದ್ ಸ್ವಲ್ಪ ಕನ್ಫರ್ಮೇಶನ್ ಆಗ್ತಾ ಇದೆ. ಕನ್ಫರ್ಮೇಶನ್ ಆಗಿದ ತಕ್ಷಣ ನಿಮ್ಗೆ ಈ ವಿಚಾರವನ್ನು ತಿಳಿಸ್ತೀವಿ. ಬರೀ SIT ಅವರು ಅನ್ಯಾಯನೇ ಮಾಡ್ತಾ ಇಲ್ಲ, ಬೇರೆ ಬೇರೆದನ್ನು ಮಾಡ್ತಾ ಇದ್ದಾರೆ. ಏನೇನ್ ಮಾಡ್ತಾ ಇದ್ದಾರೆ, ಆದಷ್ಟು ಜಲ್ದಿ ನಿಮ್ ಮುಂದೆ ಇಡುವಂತ ಒಂದು ಕಾರ್ಯಕ್ರಮ ಆಗುತ್ತೆ ಡೆಫಿನೆಟ್ಲಿ. ಪರಮೇಶ್ವರ್ ಅಲ್ಲ, CM ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೆ ತನಿಖೆ ಆಗುತ್ತೆ. ಕರ್ನಾಟಕ ಯಾವುದೇ ಕಾರಣಕ್ಕೂ ಏನೋ ನೀವು ಕಾನ್ಫಿಡೆನ್ಸ್ ನ ಬಿಡಬಾರ್ದು. ಅಕಸ್ಮಾತ್ CM ತಪ್ಪು ಮಾಡಿದ್ರೆ CM ಅನ್ನು ಬಿಡಲ್ಲ. ಹೋಮ್ ಮಿನಿಸ್ಟರ್ ಈ ವಿಚಾರದಲ್ಲಿ ತಪ್ಪು ಮಾಡಿದ್ರೆ ಹೋಮ್ ಮಿನಿಸ್ಟರ್ ಬಿಡಲ್ಲ. ಯಾವುದೇ IPS officer ತಪ್ಪು ಮಾಡಿದ್ರು ಬಿಡಲ್ಲ. ಯಾವುದೇ ರಾಜಕಾರಣಿ, ವಿರೋಧ ಪಕ್ಷದ ನಾಯಕನಾದ್ರೂ ಕೂಡ ಬಿಡೋದಿಲ್ಲ. ಒಂದಂತೂ ನಿಜ, ಕರ್ನಾಟಕದಿಂದ ಹೊರಗಡೆ ಥ್ರೂ ಹವಾಲ ಲಕ್ಷಾಂತರ ಕೋಟಿ ಟ್ರಾನ್ಸ್ಫರ್ ಆಗಿದೆ ಅಂತ ಒಂದಷ್ಟು ಮಾಹಿತಿಗಳಿದೆ. It is through hawala network to tax havens. ಯಾರ ದುಡ್ಡು ಯಾರಿಗೆ, ಯಾವ ರಾಜಕಾರಣಿಗೆ ಟ್ರಾನ್ಸ್ಫರ್ ಆಯಿತು, ಯಾತಕ್ಕೆ ಟ್ರಾನ್ಸ್ಫರ್ ಆಯಿತು, ಇದೆಲ್ಲ ನಡೆದಿರೋದು ಕಳೆದ ಒಂದೂವರೆ ತಿಂಗಳಲ್ಲಿ. ಕಳೆದ ಒಂದೂವರೆ ತಿಂಗಳಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಹಣ ಕರ್ನಾಟಕದಿಂದ ಹೊರಗಡೆ ಟ್ರಾನ್ಸ್ಫರ್ ಆಗಿದೆ ಬೇರೆ ಬೇರೆ ರಾಜಕಾರಣಿಗಳ ಅಕೌಂಟ್ಗೆ. ಅದಕ್ಕೆ ಬೆನ್ನಿಗೆ ನಿಂತಿದ್ದು ಒಬ್ಬ ಸ್ವಾಮೀಜಿ ಅಂತ ಕೇಳ್ತಾ ಇದೆ. ಯಾವ ಸ್ವಾಮೀಜಿ? ಆ ಸ್ವಾಮೀಜಿ ಈಗಲೂ ಕೂಡ ಫಾರಿನ್ ಅಲ್ಲಿ ಇದ್ದಾರೆ ಅಂತ ಮಾಹಿತಿ ಇದೆ. ನಾವು ನಮಗೆ ಕನ್ಫರ್ಮ್ ಆದ್ಮೇಲೆ ಅವರ ಹೆಸರುಗಳನ್ನು ಕೂಡ ವಿತ್ ಕಂಪ್ಲೇಂಟ್ ಹಾಕಿ ನಿಮಗೆ ತಿಳಿಸ್ತೀವಿ. ಇಡೀ ವ್ಯವಸ್ಥೆ ಎಕ್ಕುಟ್ಟು ಹೋಗಿದೆ.
ಇಡೀ ವ್ಯವಸ್ಥೆ ಹಾಳಾಗಿದೆ. ನ್ಯಾಯ ಅನ್ನೋದು ಕಾಡಲ್ಲಿ ಸೇರ್ಕೊಂಡಿದೆ. ಆದ್ರೂ ಕೂಡ ಈ ಅನ್ಯಾಯದ ನರಿಗಳನ್ನ ಭಕ್ಷಿಸಲೇಬೇಕು, ತಿನ್ಲೇಬೇಕು. We have our own, ನಾನು ಹೇಳದ್ನಲ್ಲ, we have our own intelligence network. ಕರ್ನಾಟಕದ ಇಂಟೆಲಿಜೆನ್ಸಿ ಗೆಣಸ್ ಕೀಳ್ಬೇಕಷ್ಟೇ. ಇವ್ರು ಏನಿದ್ರು ಯಾರ ಮನೆಯಲ್ಲಿ, ಯಾರ ಪಕ್ಕದ ಮನೆ, ಯಾವ ರಾಜಕಾರಣಿ ಹತ್ರ ಯಾವ ಹೆಣ್ಮಗ್ಳು ಹೋಗಿ ಅಲ್ಲಿ ವಿಡಿಯೋ ಮಾಡ್ಕೊಂಡ್ರು ಬಿಟ್ರೆ ಬೇರೆ ಯಾವ ಮಾಹಿತಿನೂ ಇರಲ್ಲ. ಬಟ್ ಆರ್ಥಿಕವಾಗಿ we are behind this. ಕರ್ನಾಟಕದಿಂದ ಲಕ್ಷಾಂತರ ಕೋಟಿ ಕಳೆದ ಒಂದೂವರೆ ತಿಂಗಳಲ್ಲಿ ಟ್ಯಾಕ್ಸ್ ಹೆವೆನ್ಸ್ಗೆ ಥ್ರೂ ಹವಾಲ ಹೋಗಿದೆ. ಅದಕ್ಕೆ ಒಬ್ಬ ಸ್ವಾಮೀಜಿ, ಒಬ್ಬ IPS officer ಅಂತ ಹೇಳ್ತಾ ಇದ್ದಾರೆ. ಇದು ಒಬ್ಬ ರಾಜಕಾರಣಿ ಕತೆ, ಒಂದು ಪಕ್ಷದ ರಾಜಕಾರಣಿ ಕತೆ. ಆದ್ರೆ ಇಲ್ಲಿ ಹತ್ತಾರು ಪಕ್ಷಗಳಿದೆ, ಹಲವಾರು ಪಕ್ಷಗಳಿದೆ. ಎಷ್ಟೆಷ್ಟು ಕೋಟಿ ಟ್ರಾನ್ಸಾಕ್ಷನ್ ಆಗಿರ್ಬೇಕು ದೇಶದಿಂದ ಹೊರಗಡೆ. SITಯನ್ನ ನಮ್ಮ ಮುಂದೆ ಗೂಬೆ ಮಾಡಿಕೊಂಡು ಹೊರಗಡೆ ದೇಶಗಳಲ್ಲಿ ದುಡ್ಡನ್ನ ಬಚ್ಚಿಡ್ತಾ ಇದ್ದಾರ ಇವರುಗಳು, ಗೊತ್ತಾಗ್ತಾ ಇಲ್ಲ. ಯಾವುದೇ ಮಾಹಿತಿ ಕನ್ಫರ್ಮ್ ಇಲ್ಲ. ಬಟ್ ಆದ್ರೂ ಕೂಡ ತಿಳಿದಂತ ಮಾಹಿತಿನ ನಿಮಗೆ ತಿಳಿಸ್ಬೇಕಾದ್ದು ನನ್ನ ಧರ್ಮ ಅಂತ ಹೇಳುತ್ತಾ, we are chasing and ಯಾರೋ ಆ IPS officer, ಯಾರೋ ಆ ಸ್ವಾಮೀಜಿ, ಯಾವ ದೊಡ್ಡ ರಾಜಕಾರಣಿ ಹೊರಗಡೆ ದೇಶಕ್ಕೆ, ಇದೆಲ್ಲ ನಡೆದಿರೋದು ಕಳೆದ ಒಂದೂವರೆ ತಿಂಗಳಲ್ಲಿ. ಈ ಧರ್ಮಸ್ಥಳದ ತನಿಖೆ ನಡೀತಾ ಇರೋದು ಕೂಡ ಕಳೆದ 2 ತಿಂಗಳಲ್ಲಿ. 2 ತಿಂಗಳ ಧರ್ಮಸ್ಥಳ ತನಿಖೆ, ಕಳೆದ ಒಂದೂವರೆ ತಿಂಗಳಲ್ಲಿ ಕರ್ನಾಟಕದಿಂದ ಹವಾಲ ಮುಖಾಂತರ ದೇಶದಿಂದ, ಮೀನ್ ರಾಜ್ಯದಿಂದ ಹೊರಗಡೆ ಹೋದಂತ ಲಕ್ಷಾಂತರ ಕೋಟಿ ಯಾರ ಅಕೌಂಟ್ಗೆ ಹೋಯ್ತು? ಈ IPS officer ಏನಕ್ಕೆ ಹೋಗಿದ್ದ? ಈ IPS officer ಪಾತ್ರ ಏನು? ಸ್ವಾಮೀಜಿ ಪಾತ್ರ ಏನು? ಇದು ನನಗೆ ಮಾಹಿತಿ ಸಿಕ್ಕಿದೆ, ನಿಮಗೆ ತಿಳಿಸ್ತಾ ಇದ್ದೀನಿ. Will confirm it, we will confirm it. ಇದಕ್ಕೂ ಮತ್ತೆ SITಗೆ ಸಂಬಂಧ ಇದೆಯಾ? ಅದನ್ನು ಕೂಡ ನಾವು ತಾಕೀತು, ನಾವು ಅದನ್ನು ಕೂಡ ವೆರಿಫೈ ಮಾಡ್ತಾ ಇದ್ದೀವಿ. It is not a small transactions. ಯಾವುದು 100 ಕೋಟಿ, 800 ಕೋಟಿ ಅಲ್ಲ, 3 ಲಕ್ಷ ಕೋಟಿ. ಕರ್ನಾಟಕದ ಒಂದು ವರ್ಷದ ಬಜೆಟ್ ದುಡ್ಡು ಕರ್ನಾಟಕದಿಂದ ಒಬ್ಬ IPS ಮುಖಾಂತರ, IPS officer ಮುಖಾಂತರ ಸ್ವಾಮೀಜಿಯ ಸಪೋರ್ಟ್ ಇಂದ ಹೊರಗಡೆ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. Really is a very serious matter. ನಮ್ಮಗಳನ್ನೆಲ್ಲ ಏನ್ ಮಾಡ್ಬೇಕು ಅಂತ ಇದ್ದಾರೆ? ಕೊನೆಯದಾಗೇನಾದ್ರೂ ನೇಪಾಳ ಆಗುತ್ತಾ ಕರ್ನಾಟಕ? ಕಾದು ನೋಡೋಣ. ಏನೇನು ನಡೀತಾ ಇದೆ ಕರ್ನಾಟಕ. ಓಕೆ, ನನಗೆ ತಿಳಿತಾ ಇರುವಂತ ಮಾಹಿತಿನ, ಕನ್ಫರ್ಮ್ಡ್ ನ್ಯೂಸ್ಗಳನ್ನ, I may not have any document to establish this. ಈ 3 ಲಕ್ಷ ಕೋಟಿ ಹೊರಗಡೆ ಹೋಗಿದೆ ಅಂತ ನನಗೆ ಕೇಳಿದ್ರೆ ನನ್ನ ಬಳಿ ಯಾವುದೇ ದಾಖಲೆ ಇಲ್ಲ. ಬಟ್ ಇದು ಕನ್ಫರ್ಮ್ಡ್ ಸೋರ್ಸಸ್ ನಿಮಗೆ ತಿಳಿಸ್ತಾ ಇರೋದು. ಕರ್ನಾಟಕದ ಹೊಲಸು ರಾಜಕಾರಣಿಗಳು, ಒಂದಷ್ಟು ಭ್ರಷ್ಟ IPS ಆಫೀಸರ್ಗಳು ಯಾವ ಮಟ್ಟಕ್ಕಿದ್ದಾರೆ ಅಂತಂದ್ರೆ, ಕಳೆದ ಒಂದೂವರೆ ತಿಂಗಳಲ್ಲಿ 3 ಲಕ್ಷ ಕೋಟಿ ಒಬ್ಬ ರಾಜಕಾರಣಿದ ಹೊರಗಡೆ ಹೋಗಿದೆ ಅಂತೆ, ಅದು ಟ್ಯಾಕ್ಸ್ ಹೆವನ್ಗೆ. ಕಳೆದ 2 ತಿಂಗಳಿಂದ ಧರ್ಮಸ್ಥಳ ತನಿಖೆ ನಡೀತಾ ಇದೆ, ಒಂದೂವರೆ ತಿಂಗಳಲ್ಲಿ ಇದು ಹೊರಗಡೆ ಹೋಗಿದೆ ಅಂತಂದ್ರೆ, we just trying to find out ಆ ಹಣ ಕೊಟ್ಟವ್ರು ಯಾರು, ಈ ರಾಜಕಾರಣಿ ಯಾಕೆ ಇಸ್ಕೊಂಡ, ಈ IPS officer ಯಾಕೆ ಹೊರಗಡೆ ಕಳಿಸ್ದ, ಈ SITಗೂ ಇದಕ್ಕೇನೋ ಸಂಬಂಧ ಇದೆಯಾ? We just trying to trace out. Okay, thank you.
Love you all. Okay, ಕಣ ಕಣದಲ್ಲೂ ಕನ್ನಡ. ಇವರು ಚಾಪೆ ಕಡೆ ನುಗ್ಲಿ, ನಾವು ಏನ್ರ ಕಡೆ ನುಗ್ತೀವಿ ಅಂತ ಸಮಯ ಹೇಳುತ್ತೆ. Thanks a lot, love you all. ಕಣ ಕಣದಲ್ಲೂ ಕನ್ನಡ.